ನನಗ ಅದಕ್ಕಾಗಿ ಬಂದಿನ ಕೊಡ ವಚನ, ಆ ಮಂದ್ಯಾಗ ಮಾಡ್ಬ್ಯಾಡ ಅಪಮಾನ.
ಬಡತನ ಕಾಡತೈತವ್ವ ನನಗ, ಬಡತನ ಕಾಡತೈತವ್ವ ನನಗ, ಅದಕ್ಕಾಗಿ ಬಂದನ ಕೊಡ ವಚನ, ಮಂದ್ಯಾಗ ಮಾಡಬೇಡ ಅಪಮಾನ.
ಇಬ್ಬರೋಳು ಇಲ್ಲವ ಈ ಮಾತ, ಇಬ್ಬರೋಳು ಇಲ್ಲವ ಈ ಮಾತ, ಮತ್ತ ಬರ ಕೇಳಿದ ರಾತೋಗಾತ, ಆ ಬಡವರ ಮ್ಯಾಲ ಇಲ್ಲವ ಮಾವ ಮಕನ.
ಇಬ್ಬರೋಳು ಇರಲಿವ ಏ ಮಾತ, ಇಬ್ಬರೋಳು ಇರಲಿವ ಏ ಮಾತ, ಮತ್ತೊಬ್ಬರ ಕೇಳಿದ ರಾತೋಗಾತ, ಬಡವರ ಮ್ಯಾಲ ಇರಲಿವ ಮಯ ಮಾತ.
ಇಬ್ಬರೋಳು ಇಲ್ಲವ ಈ ಮಾತ, ಇಬ್ಬರೋಳು ಇಲ್ಲವ ಈ ಮಾತ, ಮತ್ತ ಬರ ಕೇಳಿದ ರಾತೋಗಾತ, ಬಡವರ ಮ್ಯಾಲ ಇಲ್ಲವ ಮಾವ ಮಕನ.
ಇಬ್ಬರೋಳು ಇರಲಿವ ಏ ಮಾತ, ಇಬ್ಬರೋಳು ಇರಲಿವ ಏ ಮಾತ, ಮತ್ತೊಬ್ಬರ ಕೇಳಿದ ರಾತೋಗಾತ, ಬಡವರ ಮ್ಯಾಲ ಇರಲಿವ ಮಯ ಮಾತ.
ಓ ಹೋ ಹೋ, ಹಾ, ಹೊತ್ ನೋಡಪ್ಪ ಇಲ್ಲಿಗೆ ಬಿಕ್ಕಟ್ಟನ. ಓಹೋ, ಪೇಟಿ ಕೋಟಿಲೆ ಐತಿ ಗಂಗಾಳ ಮನೆ ಲತ್ತಿಗೆ ಲೆಕ್ಕ ತಂದಿದ್ದ, ಆದಾದ್ರೂ ಬರಪ್ರಿ. ಇದು ಅಲ್ಲದೆ ಚಂದ್ರನ್ ಚೌಡಿ ಗೊಂಬೆ ಗುಡಿ ಐತಂದಿದ್ದ, ಅಲ್ಲಿ ಆದ್ರೂ ಐತ್ ನೋಡು ಕರಸ್ಟ್. ಇದು ಅಲ್ಲದ ಗಚ್ಚಿನ ಗೋಳಿಗೆ ಹೆಚ್ಚಿನ ಗೊಂಬೆ ತಿಕ್ಷ ಆಯ್ತಿದ್ದ ಒಂದು ಹೆಣ್ಣ ಒಂದು ಗಂಡ, ಆದಾದ್ರೂ ಐತಿ ಗೆಳೆಯ. ನತ್ತಿ ಯಾಕೆ ಹೋಗ್ಯ, ಆದಾದ್ರೂ ಐತ್ ಕರಸ್ಟ್. ಇದು ಅಲ್ಲದ ಗೆಳೆಯ, ಇದು ಅಲ್ಲದ ಪಾತ್ರಂಗಿ ಪರ್ಸಾಲ ಜೋಡಿಯ ಸೆಳಿ ಮಂತಂದಿದ್ಲ, ಆವಾದ್ರೂ ಜಿಗದ್ ನೋಡ್ರಿ ಐತೆ. ಇದು ಅಲ್ಲದ ಅವಳ ಮನೆ ಮುಂದೆ ಗೊಳಿ ಬಾಳಿಗಳ ತೆಂಗಿನ ಮರ ಆಯ್ತದ, ತೆಂಗಿನ ಮರದ ಕೊಂಗಿ ಮೇಲೆ ಎರಡು ಬಿರಿ ಪ್ಯಾರ ಕೂತಾವನಿದ್ಲ, ಆವಾದ್ರೂ ಅದಾವು ಕರಸ್ಟ್ ಗಂಗಾನ ಮಣಿಪ್ಪ. ಓಹೋ, ಏನು ಗೆಳೆಯ, ಹೆತ್ತವ್ರ ಮನೆ ಒಳಗೆ ಹೆತ್ತ ಕಣ್ಣಾಕಿದ ಹುಡುಗ. ಆಗ್ಲಿ, ಏನಕ್ಕ ತಕತ್ತಿ ಧೈರ್ಯ ಮಾಡಿ ನಿಂತ ಕೇರತ್ತಿದ ಗಂಗಾನ ಮನಿ ಕರಸ್ಟ್. ಹಾ ಹಾ, ತಂಗಿ ಗಂಗವ್ವ, ತಂಗಿ ಗಂಗವ್ವ.
ಯಾರಿಪ್ಪ ಏನ ಹೊರಗ್ ಬಂದವರು? ಕಟ್ಗಿ ತಂದ್ರ ಅಲ್ಲೇ ಹೊರಗ್ ಚೆಲ್ಲಿ ಹೋಗ್ರಿ.
ಹಾ ಹಾ ಹಾ, ಎಂಥದ್ ಬಂತಪ್ಪ ಇದು ಒಮ್ಮೆಗೆ. ಹಾ, ಆಗಲಿ ಬಿಡಿ, ಏನ ಅಂದು ದಂಡ್ಲಿ. ತಂಗಿ, ನಾ ಏನ ನೋಡುವ ಲಮಣ್ ಕೆರವಲ್ಲ, ಹೊರಗೆ ಬಂದಾಗ ನೋಡುವಂತ ಆಗುವ.
ಏನ ಅರ್ಬಿ ತಂದ್ರ ಅಲ್ಲೇ ಕಟ್ಟಿ ಮ್ಯಾಗಿಡ್ರಿ, ನಾಳೆಗ್ ಬಂದ್ ರೊಕ್ಕ ಒಯ್ರಿ.
ಹಾ, ಒಂದ್ ಎರಡು ಲಡ್ಡು ತೊಗೊಂಡು ಕಟ್ದ ಬಿಡಂತ ನಾ ಕೆಲಸ ಆಗ್ಬೋದು.
ತಂಗಿ ನೋಡು, ಒಳಗ್ ಕುತ್ಕೊಂಡು ಬಾಯಿಗೆ ಬಂದಾಗ ಮಾತಾಡಕ್ ಹೋಗ್ಬೇಡ. ನಾನು ಅಗಸ್ರವನಲ್ಲ, ಲಮಣಿಕೆರವನಲ್ಲ. ಹೊರಗಾರ ಬಂದು ನೋಡು ಅಂತ ಯಾಕೆ ಸುಮ್ಮನೆ ಒದರ್ತಿ?
ಅಣ್ಣ, ಮತ್ತ ಅವರು ಅಲ್ಲ, ಮತ್ತೆ ಇವರು ಅಲ್ಲ, ಮತ್ತೆ ಯಾರು ಏನ ನೀವು?
ಹಾ ಹಾ ತಂಗಿ, ನಿಮ್ಮ ಅಣ್ಣ ಬಹಳ ನಿಂತಿದ್ ನೋಡು.
ಹಾ ಅಣ್ಣ, ಹೇಳ್ತೀನಿ ಕೇಳ್ರಲ್ಲ.
ಹಾ, ಅದೇ ಚೆನ್ನಾಗಿ ಹೇಳುವ.
ಯಾರಪ್ಪ ಏನ ನೀನ ಇಲ್ಲಿ ತನ ಬಂದ ಕಾರಣವೇನ, ಇಲ್ಲಿ ತನ ಬಂದ ಕಾರಣವೇನ, ಗುರತ ನಮಗೇನ, ಗುರತ ನಮಗೇನ, ಭಯವು ನಮಗೆ, ಗುರತ ನಮಗೇನ, ಭಯವು ನಮಗೇನ, ಗುರತ ನಮಗೇನ, ಗುರತ ನಮಗೆ. ಮನ್ನಿಸ ಬರದೇನ ಜಾತ್ರೆಗ ಭೇಟಿಯಾಗಿದ್ದು ನೀನ, ಜಾತ್ರೆಗ ಭೇಟಿಯಾಗಿದ್ದು ನೀನ, ಬಳನ ಹವದೇನ, ಬಳನ ಹವದೇನ, ಬಳನ ಹವದೇ, ಬಳನ ಹವದೇನ, ಬಳನ ಹವದೇನ, ಬಳನ ಹವದೇನ, ಬಳನ ಹವದೇನ. ಮಾಯನ ಒಳಿಯಾಕ ಮನಿಯಾಗ ಇಲ್ಲ ಪಯ್ಯಾರ್ಯಾರ, ಮನಿಯಾಗ ಇಲ್ಲ ಪಯ್ಯಾರ್ಯಾರ, ಅಂಜಿಕೆ ನಮಗೇನ, ಅಂಜಕ್ಕೆ ನಮಗೇನ, ಭಯವು ನಮಗೆ, ಅಂಜಿಕೆ ನಮಗೇನ, ಭಯವು ನಮಗೇನ, ಅಂಜಕ್ಕೆ ನಮಗೇನ, ಭಯವು ನಮಗೆ. ಆಹಾ, ಏನ ಏನ್ಪಾ, ನಾನು ಒಳಗ್ ಕುತ್ಕೊಂಡಾಗ ಏನೇನೋ 12 ಮಾತಾಡ್ಬಿಟ್ಟೆ.
ಹಾ ಹಾ ಹಾ
ಏನ ಏನ್ ನಾನು ಎಷ್ಟು ಬೇದ್ರು ನಿನಗ್ ಸಿಟ್ಟ ಬರ್ಲಿಲ್ಲ ಯಪ್ಪ?
ತಂಗಿ, ಈ ಕಲ್ ತಗೋ ಇದನ್ನು.
ಹಾ, ಯಾಕೇನ
ದುಬ್ಬದ ಮೇಲೆ ಇಟ್ರು ನಾನು ಏನು ಸಿಟ್ಟಿಲ್ವ
ನಾ ಬಡದ್ರ ಸಿಟ್ಟು ಬರಂಗಿಲ್ಲ?
ತಂಗಿ.
ಹಾ
ತಂಗಿ ಅಂದ್ರೆ ಏನು ಬಂಗಾರ ಇದ್ದಂಗ ತಂಗಿ, ನನಗೇನು ಸಿಟ್ಟಿಲ್ವಾ?
ಹಾ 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 ಹಾ,
ನೀ 108 ಮಾತಾಡ್ರು ಏನ ನನಗೆ ಸಿಟ್ಟಿಲ್ವಾ?
ನಿನಗ್ ಸಿಟ್ಟ ಬರಂಗಿಲ್ಲ?
ಏನಿಲ್ವಾ? ಅದನ್ನೇ ನೀ ತಗೋಕಬೇಡ, ಅಣ್ಣನ್ ಬೇದ್ನಂತ ಹೇಳಿ.
ಹಾ ಹೌದು ಏನ? ಹಾ ಹಾ, ಏನ ನಿನಗ ಏನು ನಾ ಅಂದದ ಸಿಟ್ಟಿಲ್ಲ ಅಂದ್ರ ಚಲೋ ಆತೇನ.
ಹಾ
ಏನ ಇದೊಂದ್ ಚರಿಗೆ ನೀರ್ ತಗೋರಪ್ಪ, ಕೈಕಾಲ ಮುಖ ಆದ್ರ ತೊಳ್ಕೊಂಡು ನೀನಾದ್ರೂ ಒಳಗ್ ಬರುವಂತ ನಾವು.
ಹಾ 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 ಒಂದ್ಸರಿ ನೀರ್ ತಗೊಂಡು ಕೈಕಾಲು ಮರಿ ತಗೊಂಡು ಒಳಗೆ ಬರ್ಬೇಕಾ ತಂಗಿ?
ಹೌದಾ ಏನ?
ಅಲ್ಲಿ ಬಿಡು ತಂಗಿ, ಬಂದಿದ್ದೀನಿ ನೋಡುವ.
ಹಾ, ಬಂದೇನ? ಏನ ಅಲ್ಲಿ ನಡು ಮನೆಯಲ್ಲಿ ಬಣ್ಣದ ಮಣಿ ಆದ್ರೂ ಹಾಕಿದ್ದೇನೆ.
ಹಾ ಹಾ
ಅಣ್ಣ ನೀವು ಇಲ್ಲಿ ಕುಂದ್ರುವಂತರಾಗಿರಿ.
ನಡು ಮನೆಯಲ್ಲಿ ಬಣ್ಣದ ಮನೆ ಐತೆ ಯಾವ?
ಹಾ ಹೌದ್ಲಾ ಏನ, ತಂಗಿ ಮನೆಗೆ ಬಾಳ ದಿವ್ಸಕ್ಕೆ ಬಂದಿಯಲ್ಲ, ಅದಕ್ಕಾಗೇನ.
ಹಾ ಹಾ ಅಲ್ಲಿ ಕುಂದ್ರಬೇಕವಾ?
ಹಾ, ಕುಂದ್ರಬೇಕಲ್ಲ ಏನ?
ಆಯ್ತು ತಂಗಿ, ಕೂತಿದ್ನಿ ನೋಡುವ.
ಹಾ ಹಾ ಏನ ನಮ್ಮ ಊರಾಗ ಇವತ್ತ ಜಾತ್ರೆ ಇತ್ತಪ್ಪ, ಅದಕ್ಕಾಗಿ ನಾನು ಪಂಚಾಮೃತ ಅಡಿಗೆ ಮಾಡಿದ್ದೇನೆ.
ಹಾ ಹಾ
ಏನ ನಿನಗಾದ್ರೆ ನಾನು ಬೆಳ್ಳಿ ತಾಟಿನಲ್ಲಿ ಊಟಕ್ಕೆ ನೀಡ್ತಾ ಇದ್ದೇನೆ.
ಹಾ ಹಾ
ಅಣ್ಣ, ನೀನಾದ್ರೂ ಊಟ ಮಾಡ್ಬೇಕು ನೋಡು.
ಊಟ ಮಾಡ್ಬೇಕ ತಂಗಿ? ಆತ್ ನೀಡುವ ಚಂದಂಗಿ ತುಪ್ಪ ಸುರುವ ಮ್ಯಾಲ ಮತ್ತೆ ಗಾವಾಗಿ. ಹಾ ಸುರಿದ ಸಾಕ್ ಬಿಡ್ ತಂಗಿ, ಇನ್ನು ಸಾಕು.
ಸಾಕೇನ?
ಹಾ ಸಾಕು, ಊಟ ಮಾಡ್ಲ ತಂಗಿ?
ಹಾ, ಊಟ ಮಾಡ್ಲ ಏನ?
ಆತು. ಹಾ ಓಪ್
ಹಾ, ಏನ ಹೊಟ್ಟೆ ತುಂಬ ಊಟ ಮಾಡ್ರಿ.
ಯವ್ವ ಊಟ ಆತ ಯವ್ವ, ಊಟ ಆತ್ ನೋಡ್ ತಂಗಿ.
ಏನ ಊಟ ಆತು? ಹಾ, ಹೊಟ್ಟೆ ತುಂಬ ಉಣ್ರಿ.
ಹಾ ಹೊರ್ತುಂಬ ಭಾರಿ ಬರ್ಜಾರ ಊಟ ಬಾರಿ ತುಂಬ ತುಂಬ.
ಭರ್ಜರಿ ಊಟ ಮಾಡಿದ್ರಿ. ಹಾ ಹಾ ಏನ ಮತ್ತು ನಿಮಗೆ ಬ್ರಿಸ್ಟಾಲ್ ಸಿಗರೇಟಾ ಮತ್ತು ಪಾನಪಟ್ಟಿ ಆದ್ರೂ ನಾನು ಕೊಡ್ತಾ ಇದ್ದೇನೆ ಅಣ್ಣ, ನೀವಾದ್ರೂ ತೆಗೆದುಕೊಳ್ಳುವಂತರಾಗಿರಿ.
ಇಲ್ಲೇ ಬತ್ ನೋಡುವ ಬಿಸ್ಟಾಲ್ ಸಿಗರೇಟ್ ಅಂದ್ಲೆ ಅವ್ವ ತುರಿಕೆ ಹಚ್ಕೊಡ್ಬಾರ್ದಂತ ತಂಗಿ.
ಯಾಕೆನಾ? ಹಾ ಹಾ
ನನಗೇನು ಬಿಸ್ಟಾಲ್ ಸಿಗರೇಟ ಪರ್ಗೆಟ ಏನು ಬೇಡ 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 ತಂಗಿ.
ಬೇಡಣ. ಹಾ
ಒಂದ್ ಎಕ್ಕಿಯಲ್ಲಿ ಒಂದ್ ಬೈ ತಂಬಾಕಿದ್ರು ಕೊಟ್ಬಿಡು ಸೇರ್ಕೊತ್.
ಏನ ಎಕ್ಕಿ ಎಲಿ ತಂಬಾಕ ಇದೆಲ್ಲ ಬೇಡ.
ಹಾ ಹಾ
ಯಾಕಂದ್ರ ತಂಗಿ ಮನಿ ನೋಡ್ಬೇಕು, ತಂಗಿನ ಮೋತಿ ನೋಡ್ಬೇಕಂತ ನೀನು ಬಾಳ ದಿವ್ಸಕ್ಕ ಬಂದಿ ಅಂದ ಮ್ಯಾಗ ಅದಕ್ಕಾಗಿ ನಾನು ನಿನಗೆ ಪಾನಪಟ್ಟಿ ಮತ್ತು ಬ್ರಿಸ್ಟಾಲ್ ಸಿಗರೇಟ ಕೊಡ್ತಾ ಇದ್ದೇನೆ ಅಣ್ಣ.
ಹಾ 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 ಹಾ
ಇದೊಂದು ಸಲ ತಗೋ, ಇನ್ನೊಂದ್ಸಲ ನಿನಗೆ ಎಕ್ಕಿ ಎಲೆಯಾಗ ಮಾಡಿರ್ತೇನೆ ಹಿಡಿ.
ಹಿಂಗಂದ ತಂಗಿ.
ಹಾ
ಪಾನ್ ಪಟ್ಟಿ ಹಾಕೊಂಡು ಸಿಗರೇಟ್ ಸೇದಬೇಕಂದ ತಂಗಿ.
ಆತ್ ಸೇದೇಬೇಕಲ್ಲ ಏನ?
ಸರಿ ಒಟ್ಟು ದೂರ ಸರಿ ತಂಗಿ ಸರ್ದೈತಿ.
ಹಾ ಹಾ ಇಲ್ಲ ಇಲ್ಲ.
ಹಾ ಸೇದಿಂದ ತಂಗಿ ಸರಿ ನೋಡು.
ಹಾ ಸೇದಿದ್ಯಪ್ಪ. ಹಾ ಹಾ ಏನ ಊಟ ಅಂತಿ ಭರ್ಜರಿ ಆತು ಆತು, ತಲೆ ಬಂತು ಜೋರ್ದಾರ ಆತು.
ಆತಿವ ಆತ. ಹಾ ಹಾ
ಹಾ ಏನ ಈಗ ನೀನು ತಂಗಿ ಮನೆಗೆ ಬಂದಿರ್ವಿಲ್ಲ, ಈಗ ತಂಗಿ ಮನೆಗೆ ಬಂದ ಕೆಲಸ ಏನು ಅಂತ ನಾನು ಕೇಳ್ತಾ ಇದ್ದೇನೆ ನೋಡಪ್ಪ.
ಹಾ ಏನ್ ಮಾಡ್ಬೇಕು? ಇಳಿದು ಓಡಿ ಹೋಗ್ಲಿ ಸುಮ್ಮ ಪದದೆ. ಹಾ ಯಾರ
ಇಲ್ಲಪ್ಪ, ನೀ ಬಂದಿಯಲ್ಲ ಅದೇ ಕೆಲಸನ ಕೇಳಾಕತ್ತನ. ನೀ ಯಾಕೆ ಬಂದಿ, ಏನ್ ಕೆಲಸ ಇತ್ತು ಅಂತ ಕೇಳಾಕತ್ತನ.
ಹೋಗ್ಲಿ ಬಿಡು.
ಹಾ
ನನ್ನ ಜೀವನ ಸಂಘಾನ ಸಂಬಂಧ ಜೀವಕ್ಕೆ ಜೀವ ಹೋದ್ರೂ ಕೇಳೋದಿಲ್ಲ.
ಹಾ ಹಾ
ಸಕ್ಸಸ್ ಮಾಡ್ಕೊಂಡು ಹೋಗ್ತೀನಿ ತಂಗಿ.
ಹಾ ಹಾ
ನೋಡು, ನಿಮ್ಮ ಮನೆಗೆ ಬಂದು ಕೆಲಸ ಹೇಳ್ಬೇಕಂದ ತಂಗಿ.
ಹಾ ಹೇಳಬೇಕ್ರಲ್ಲ ಏನ?
ಈ ಕಡೆ ಬಾ ತಂಗಿ. ತಂಗಿ ನೋಡು, ಹೋಗ್ಲಿ ತಂಗಿ.
ಹಾ
ಹೇ ಇತ್ತ ನೋಡು ತಂಗಿ ನೋಡುವ, ಈರಾಪ್ ಸಾವುಕಾರ ಎಲ್ಲಿ ಇದ್ದಾನೆ?
ಹಾ ಏನ ಈರಪ್ಪ ಸಾವ್ಕಾರ ವ್ಯಾಪಾರಕ್ಕೆ ಹೋಗ್ಯಾರ.
ಹಾ ಭಾಳ ವ್ಯಾಪಾರ ಮಾಡೋ, ಭಾಳ ವ್ಯಾಪಾರ ಮಾಡೋ ತಂಗಿ.
ಹ್ಮ್ ಮತ್ ಯಾರ್ ಬೇಕು? ಆಹಾ, ನಮ್ಮ ಮನ್ಯಾಗ ಅದು ಪದ್ಧತಿನ ಐತೆ.
ಏ ಮತ್ತು ರೊಕ್ಕ ಭಾಳ ಖರ್ಚು ಮಾಡ್ತಾನ ಬಿಡುವ.
ಹಾ ಹೌದಾ ಏನ?
ಏ ಭಾರಿ ಮಾಡ್ತಾನ ತಂಗಿ. ತಂಗಿ ಇದು ಅಲ್ಲದ ಇರ್ಪಕ್ಷ ಎಲ್ಲಿ ಇದ್ದಾನ?
ಹಾ ಏನ ಇರಪಕ್ಷಿ ಹೋರ್ಗಳು ತಗೊಂಡ ಹೊಲಕ್ ಹೋಗ್ಯಾರಪ್ಪ.
ಹಾ ಹೋರ್ಗೋ ತೊಗೊಂಡ್ ಹೊಲಕ್ಕೆ ಹೋಗ್ಯಾವ, ಮನುಷ್ಯರನ್ನ ತೊಗೊಂಡೇನು ಹೋಗಿಲ್ಲ.
ಹೌದ್ಲ ಏನ? ಇಲ್ಲ ಇಲ್ಲ.
ಹಾ ಆತೆ ಹೋಲ್ ಬಿಡ್ ತಂಗಿ. ಅವ ಬಾ ತೊದ್ದುಡಿ, ಅವ ಒಕ್ಕಲ್ತನ ಅವ ಬಾಡಿ ಹೋಲ್ ಬಿಡ್ ತಂಗಿ.
ಹಾ ನಮ್ಮ ಮನ್ಯಾಗ ಅದು ದುಡಿದ ಐತೆಪ್ಪ ಪದ್ಧತಿ. ಹ್ಮ್
ಮತ್ ಬಸಂತ ಎಲ್ಲಿ ಇದ್ದಾನ?
ಆ ಬಸವಂತ ಇಲ್ಲಿ ಗರಡಿ ಮನ್ಯಾಗ ಕುಸ್ತಿ ಆಡಕ್ ಹೋಗ್ಯಾನಪ್ಪ.
ನನಗ ಏ ತೂರ ನಮಗ ಬಾ ಕೆಟ್ಟ.
ಯಾಕ ಯಪ್ಪ? ಯಪ್ಪ ಹಂಗ ಬೇಯ್ಬೇಡಪ್ಪ ನಮ್ಮ ಹುಡುಗನ.
ಏ ಭಾಳ ಕೆಟ್ಟವ ತಂಗಿ.
ಹಾ ಹಾ ಹಾ
ಮಾನ್ಯ ಕೊಲ್ಹಾಪುರದಾಗ ಕುಸ್ತಿ ನೇಮಿಸ್ಕೊಂಡ್ ಬಂದಿದ್ದೇನವ.
ಹಾ ನಿಮಿಷ ಬಂದಿ ನೋಡಕ್ ಹೋಗಿದ್ದಿ.
ಕೊಲ್ಹಾಪುರಕ್ಕೆ ಹೋಗಿದ್ ನಾನು ನೋಡಾಕ್ವ. ಹಾ, ತಿರುಗಾಡಿ ಬಡ್ಯಾಗ ಬೀಳ್ತಿತ್ತು ತಂಗಿ.
ಹಾ, ಹೆಂಗಾತ ಅವ್ನ್ ಕುಸ್ತಿ?
ನಾವು ಬರೇ ಅವ್ ಎಬಿ ಸಿಗುತ್ತಿದ್ದ, ಇವ್ ಬಡ್ಯಾಗ ಬೀಳ್ತಿತ್ತು ತಂಗಿ.
ಆ ಬಡ್ಯಾಗ ಬಡ್ಯಾಗ ಬಿದ್ದು ಬರೋ ನನ್ನ ಮೈದುನಗಳು ಅಲ್ಲ ಅವ್ರು.
ಹಾ ಹಾ, ಹೋಲ್ ಬಿಡ ತಂಗಿ, ಸುಮ್ಮ ಯಾಕೆ ಗುದ್ದಾಡ್ದ ಇರುವ ಲೆಕ್ಕ.
ಹಾ ಹಾ ಹಾ
ಮತ್ತ ನಾನು ಅಲ್ಲಿ ಬಿಜಾಪುರಕ್ಕ
ಹಾ ಹಾ ಎದಕ್ ಹೋಗಿದ್ದೆಪ್ಪ ಬಿಜಾಪುರಕ್ಕ?
ನಾಟಕ ಮಾಡಕ್ ಹೋಗಿದ್ನಿವ ಅಲ್ಲಿ.
ನಾಟಕ ಮಾಡಕ್ ಹೋಗಿದ್ದಿ? ಹಾ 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 ಹಾ
ಹ್ಮ್, ಮತ್ತ ಸವದತ್ತಿಗೆ ಇದು ಒಂದು ಮನೆ ಕಡ್ಕೊಳ
ಹಾ ಕಡ್ಕೊಳ ಸೌದತ್ತಿ ಎಲ್ಲ ಅಡ್ಡಾಡಿ.
ಎಲ್ಲ ಅಡ್ಯಾಡಿ ಬಂದೀವಿ. ಈ ವಾರದ ಸಾಕಾಗೈತಿ ತಂಗಿ.
ಹಾ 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 ಹಾ
ನಾವು ಅಲ್ಲಿ ಇಲ್ಲಿ ದುಡ್ದ ಅವ್ನು ಹೆಂಡತಿ ಒಂದು ಸೊರ್ಗಿ ಮಾಡಿಸಿದ್ ನಾವು, ರೊಕ್ಕ ಉದಿದ್ದು ಬಲ್ಲಂಗ.
ಹೂವ ಯಪ್ಪ, ನಿನ್ ಹೆಂಡತಿ ಸರಿಗೆ ಮಾಡ್ಸಿ.
ಹೌದು ತಂಗಿ.
ಹಾ ಹಾ ಎಷ್ಟ್ ತೊಲಿದೈತಿ ಅದ?
ತಂಗಿ ಹೋಲ್ ಬಿಡು, ಅದು ಇನ್ನೂ ಐತಿ ಒಂದು ಸ್ವಲ್ಪ ತಡ್ದ ತಂಗಿ.
ಹಾ
ಮೊನ್ನೆ ಮಾಡಿ ಒಂದು ಜಾತ್ರೆಗೆ ಇದ್ಲ.
ಏನ ಮರಡಿ ಬಸವನ್ ಜಾತ್ರೆ ಮಾತ್ರ ನನ್ನ ಮುಂದೆ ತೆಗಿಬೇಡಪ್ಪ.
ಹಾ, ಯಾಕೆ ತಂಗಿ?
ಏನ ಆ ಜಾತ್ರೆ ಸುದ್ದಿನ ತೆಗಿಬೇಡಪ್ಪ ನಾ.
ಯಾಕ ನಮ್ಮ ಏನಾಗೈತೆ ಹೇಳ.
ಏನ ಆ ಜಾತ್ರೆಗೆ ಹೋದಾಗ ನನ್ನ ಸೇರ ಬಂಗಾರ ಸರಿಗೆ ಆದ್ರೂ ಕಳ್ಕೊಂಡು ಬಂದೆ ನನ್ನ, ಅದಕ್ಕಾಗಿ ನೀನು ಆ ಜಾತ್ರೆ ಸುದ್ದಿ ತೆಗಿಬೇಡಪ್ಪ ಏನ.
ತೂ ನಮ್ಮವ್ವ ಹೆಂಗಾರ ಕಳ್ಕೊಂಡೇವ ನನ್ನ ತಂಗಿ ನೀನು.
ಹ್ಮ್
ತಂಗಿ ನನಗಾರ ಕೊಟ್ಟಿದ್ರ ಅಲ್ಲಿ ಇಲ್ಲಿ ಅಡ್ಯಾಡ್ದು ಬಿಡ್ತೀನಿ ತಂಗಿ.
ಹಾ
ಪಾಪ ಕುಂತ ಮಂದಿಗೆ ಯಾರು ಕೊಟ್ಟಿದ್ರ ಅವ್ರು ನಿನ್ನ ಹೆಸರು ಹಾಕೊಂಡು ಜಾತ್ರೆ ಅದು ಮಾಡ್ತಿದ್ರು ತಂಗಿ.
ಹೌದೌದು, ಅವ್ರಿಗೆ ಕೊಡ್ಬೇಕು, ಮಾಡಿಸಿ ಬಂಗಾರ ಅವ್ರಿಗೆ ಕೊಡ್ಬೇಕು.
ಹಾ, ಹೋಗ್ಲಿ ಬಿಡ್ ತಂಗಿ, ಹೋದದ್ದು ಹೋಗ್ಲಿ.
ಹಾ ಹಾ ಹೋಗೋತ್.
ನಾನು ದುಡ್ದು ಅಲ್ಲಿ ಎಲ್ಲ ದುಡ್ದು ಒಂದು ಸರಿಗೆ ಮಾಡಿಸಿ ಬಂದೀನಿ ನಾನು ಹೆಂಡತಿಗೆ ತಂಗಿ.
ಹಾ ಹಾ
ಪತ್ತಾರು ಮಣಿ ಹೋಗಿ ತೊಗೊಂಬಾಣಿ ತಂಗಿ.
ಹಾ ಹಾ
ಪತ್ತಾರು ಮಣಿಯಿಂದ ಹೊಳ್ಳಿ ಬರಾಕತ್ತೀನಿ ತಂಗಿ.
ಹ್ಞೂ ಹೊಳ್ಳಿ ಬರಾಕತ್ತಿದ್ದಿ.
ಹೊಳ್ಳಿ ಬರುವಾಗ ಒಂದು ಮುದುಕಿ ಬರಾಕತ್ತಿತ್ತು ತಂಗಿ. ಕಣ್ ಕಾಣ್ ಅದಕ್ಕೂ ಕಣ್ ಕಾಣ್ತಿರ್ಕಿಲ್ವ, ಅದು ಹಿಂಗ ಹಿಂಗ ಮಾಡ್ಕೋತ ಬರಾಕತ್ತಿತ್ತಿ.
ಹಾ ಏನಂತ ನಾ ಮುದುಕಿ? ಹಾ ಅದಕ್ಕೂ ಕಣ್ ಕಾಣ್ತಿರ್ಕಿಲ್ಲ. ಹಾ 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 ಹಾ
ಏ ಮಾಣ್, ಯಾಕ ನನ್ನ ಮಗನ ಅನ್ಲಕ್ ನೋಡು, ಪತ್ತಾರು ಮಣಿಗೆ ಹೋಗಿ ನಾನು ಹೆಂಡತಿಗೆ ಒಂದು ಸರಿಗೆ ಮಾಡಿಸ್ಕೊಂಬಂದನು.
ಹಾ
ಹಾ ಹಾ ಹಾ, ಪತ್ತಾರು ಮಣಿಗೆ ಒಂದು ಸರಿಗೆ ಮಾಡಿಸ್ಕೊಂಬಂದನು.
ಮಾಡ್ಸ್ಕೊಂಡ್ ಬನ್ನಿ ನಿನ್ ಹೆಂಡತಿಗೆ.
ಏಮ್ಮ ಇದೇನು ಬಂಗಾರದತ್ತು?
ಹಾ ಆಕಿನ ಕೇಳಿದೆ.
ಹಾ, ಏನ್ ಕೆಬ್ಬಂದತ್ತ ನೋಡಂಗ.
ಆಕೇನಂದ್ರ ನಿನಗ?
ಆಕೆ ಆಕೆ ಅಂದ್ ಬಿಡುವ, ಯಪ್ಪ ನನ್ನ ಕಣ್ ಕಾಣೋಲ್ಲ ಅನ್ಲಕ್.
ಹಾ ಏನಂದ್ರ? ಹಾ ಹಾ
ಕಣ್ ಕಾಣೋಲ್ಲ ಅಂದ್ರ ಮತ್ತ ಬಂಗಾರದಾಗ ಯಾರು ಶೇಣ್ಯಾರ ಅಂತ ಕೇಳಿ.
ಹಾ ಹಾ ಹ್ಞೂ ಆಕೆ ನಿನಗೇನಂತ ಹೇಳು?
ಆಕೆ ಬಂಗಾರದಾಗ ಶೇಣ ಅದಕ್ಕೂ ದಿಗ್ಲ ಬಿತ್ತು ಮುದುಕಿ.
ಹಾ
ಹಾ ಅತ್ಲೆ ಅಂದ್ರೆ ಯಪ್ಪ ಬಂಗಾರದ ಶೇಣೆ ಐತೆ ಅಂದ್ರೆ ಲಗದಾರ ಗಂಗಾ ಭಾಳ ಶೇಣೆ ಐತೆ ಅಂತ ಹೇಳಿ.
ಓಹೋ ಹೋ ಹೇಳಿದ್ದಳಕ್ಕೆ ಏನು ಎಲ್ಲಿ ನೀನ ಹೇಳ್ತೀಯ ಆಮೇಲೆ ನೋಡಪ್ಪ ನನಗೆ.
ತಂಗಿ ನೋಡಿದನ ಏನು ಬಂಗಾರದ ಕೆಬ್ಬಂದೈತಿ ನೋಡುವ.
ಹಾ ಏನೇನದ? ಹೌದು ಏನ ಏನ ಇದನ್ನ ಪಕ್ಕ ನೋಡ್ತನ ಗಪ್ಪ ಏನ ಒಂದೀಟ.
ಹಾ, ಪಕ್ಕ ಚಂದಾಗೆ ನೋಡ.
ಏನ ಈ ಸರಿಗೆ ಬಂದ ನಂದ ಐತ್ರಿ ಏನ?
ಹಾ ಹಾ, ತೋರ್ಸಾಕ್ ಕೊಟ್ರೆ ನುಂಗಾಕ್ ನಿಂತಿತ್ತ ನನ್ನ ಬಂಗಾರ.
ಹಾ ಯಾಕೇನ?
ಅಲ್ಲೇ ಇಲ್ಲ, ನಾ ದುಡ್ಡು ಮಾಡ್ಸ್ಕೊಂಬಂದ ನಾನು ಹೆಂಡತಿಗೆ.
ಹಾ
ಆದ್ರೆ ನಿಂದ ಅನ್ನಕ್ ನಿಂದ ಏನಾದ್ರ ಮೇಲೆ ಕೂಳು ಗುರ್ತೈತೇನು?
ಏನ ನಂದನ್ನಕ ಗುರ್ತ ಕೇಳ್ತಿರಲ್ಲ ಏನ?
ಹಾ,
ಇದ್ರ ಮ್ಯಾಲೆ ನನ್ನ ಗಂಡ ಮೈದುನರ ಹೆಸರೈತೇನ? ಇದು ಸರಿಗೆ ಬಂದ ನಂದ ಐತ್ರಿ.
ಹೆಸರು ಐತಿವ ಅದ್ರ ಮೇಲೆ.
ಹಾ ನಂದ ಐತೇನ?
ತೂ ನಮ್ಮವ್ವ ಹೋಲ್ ಬಿಡ್ತಂಗಿ, ವಿಚಾರ ಮಾಡೋದು ಬೇಡ.
ಹಾ ಏನ ಸರಿಗೆ ಆದ್ರೂ ಕೊಟ್ಟಿರ್ಲ?
ಅದು ನನಗೆ ಸಿಕ್ಕದ್ದಲ್ಲ ತಂಗಿ, ನನ್ನ ಜೀವದ ಸಂಘನ ಸರಿ ಸಿಕ್ಕದ್ ನೋಡುವ.
ಹಾ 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 ಸಂಗನಗ್ ಸಿಕ್ಕದಷ್ಟ ಮತ್ತೆ ನಿನಗ್ ಸಿಕ್ಕರು ಅಷ್ಟ ಏನ.
ಹಾ ಹಾ ಹಾ,
ಈಗ ನನ್ನ ಕೈಯಾಗ ಸರಿಗೆ ಕೊಟ್ರಿ ಏನು ನೀವು ತಿರುಗಿ ನೀವು ಹೋಗುವಂತರಾಗಿ.
ಹಂಗಲ್ಲ ತಂಗಿ, ಆ ಸರಿ ನಿನಗೆ ಬೇಕಾದ್ರೆ ಆ ಸರಿಗಿದಿಂದ ಒಂದು ಮಾತೈತ್ ನೋಡುವ.
ಹಾ ಮತ್ತೆ ಹೆಂಗ? ಹಾ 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 ಅಣ್ಣ ಯಾವ್ದ್ಯಾವ ಮಾತ್ರಿ?
ಯಾವ ಮಾತ?
ಹಾ
ಈಚ ಕಡೆ ಬಾ ತಂಗಿ. ತಂಗಿ, ಆದ ಸರಿ ನಿನಗೆ ಬೇಕಾದ್ರ ಮುಂದೆ ಹಾಯವಲ್ಲ ಬಾಯಿ, ಒಂದಿಟ ದೂರ ನಿಂದ್ರ ಪಾಟ್ನ ಜಿಗದ್ ಬಂದು ಬರ್ದಿ ಅನ್ನೋದು ಮತ್ತೆ ಸಂಕಟಕ್ಕೆ ಜಿಗದ್ ಮ್ಯಾಲಾರ ಐತ್ ಕುಂದ್ರು ಪಕ್ಕಿನ ಮತ್ ನೀ ಹೇಳ ತಂಗಿ ನೋಡು, ಆ ಸರಿ ನಿನಗೆ ಬೇಕಾದ್ರ ನನ್ನ ಜೀವ ಸಂಘ ನನ್ನ ಮನೆಗೆ ಬಂದು
ಹಾ ಹಾ ಬೇಕಾದ್ರ ಇಲ್ಲ ಅಣ್ಣಪ್ಪ, ಇಲ್ಲ ಬಡ. ಹಾ ಬೇಕಂದ್ರ ಮನೆಗೆ ಬಂದ
ಮಂಚದ ಮೇಲೆ ಕೂತು
ಮಂಚದ ಮೇಲೆ ಕುಂತ
ಬಾಣಪಟ್ಟಿ ಹಾಕೊಂಡು
ಹಾ ಹಾ ಬಾಣಪಟ್ಟಿ ಹಾಕೊಂಡ
ಮುದ್ದಾಯಿ ಕೊಟ್ಟು ಯಾಕೆ ಮಾತು ಮಾತಾಡಿದ್ರೆ ತಂಗಿ, ಆ ಸರಿಗೆ ನಿನಗೆ ಇಸು ಕೊಡ್ತೀನಿ ನೋಡುವ.
ಹಾ ಹಾ ಹೌದೇನಪ್ಪ ಏನ?
ಹೌದು
ಹಾ ಇದು 2 ದಿವ್ಸ ಆತ್ಪ ಏನ ಇದೆಲ್ಲ ಮಾಡಾಕೈತಿ.
ತಂಗಿ, ಇದು 2 ದಿವಸ ಆತಂತ ಕೇಳಿದಲ್ಲ.
ಹಾ ಹಾ
ಮೊದಲ ನಮ್ಮ ಅಜ್ಜ ಮಾಡ್ತಿದ್ದೆ,
ಮೊದಲು ನಿಮ್ಮ ಅಜ್ಜ ಮಾಡ್ತಿದ್ದ.
ಆ ನಂತರ ನಮ್ಮ ಅಜ್ಜನ ಮಗ ಮಾಡಿದ,
ಹಾ ಅಜ್ಜನ ಮಗನ ಮಾಡಿದ ಇದನ್ನ.
ಅಜ್ಜನ ಮೊಮ್ಮಗ ಮಾಡಕತ್ತಾನ ಈಗ.
ಆ ಅಜ್ಜನ ಮೊಮ್ಮಗ ನೀ.
ಆದ್ರ ಮುಂದೆ ಏನು ಮಕ್ಕಳು ಮಾಡ್ತಾವನಿಲ್ಲ ಆಮೇಲೆ ನನಗೆ ಗೊತ್ತಿಲ್ವಾ, ಅದೇನು ಅವ್ರಿಗೆ ಬಿಟ್ಟು ಕೊಟ್ಟ ತಂಗಿ.
ಆ ಮಕ್ಕಳಿಗೆ ಇದನ್ನ ಕಲಸ. ಹಾ ಹಾ ಏನ ಹೇಳ್ತಾನೆ ಕೇಳಂಗಾರ.
ಹೌದು ನೋಡು. ಹೌದು ಹೇಳ್ತಿಲ್ಲ.
ಆ ಉಣ್ಣಾಕ ಊಟ ಕೊಟ್ಟೆ, ಸೇದಲಿಕ್ಕೆ ಬ್ರಿಸ್ಟಾಲ್ ಸಿಗರೇಟ್ ಕೊಟ್ಟೆ, ತಂಗಿ ಮನೆಗೆ ಯಾಕ ಬಂದಿ ಅನ್ನ ಅಂತರಂಬಸಿ ಕೇಳಿದರ ಉಂಡ ಮನೆ ಜಂತಿ ಎನಿಸಿದಲ್ಲೋ ಬಾಳನ ಕಲಿತೇವು ಕುಂಟಲ ತಾನ ಏ ಬಾಳಣ್ಣ ಕಲಿತೇವು ಕುಂಟಲ ತಾನ.
ಏ ಬಾಳಲ್ಲ ಕಲತೋ ಕುಂಟಲ ತಾನ, ಏ ಬಾಳಲ್ಲ ಕಲತೋ ಕುಂಟಲ ತಾನ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇ
ಆ ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇ
ಆ ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕಲಿತೇವು ಕುಂಟಲ ತಾನ ಏ ಬಾಳಣ್ಣ ಕಲಿತೇವು ಕುಂಟಲ ತಾನ.
ಏ ಬಾಳಪ್ಪಲ್ಲ ಕಲತೋ ಕುಂಟಲ ತಾನ. ಏ ಬಾಳಲ್ಲ ಕಲತೋ ಕುಂಟಲ ತಾನ.
ಮೀಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದು ಇಂಥ ಕೆಲಸ.
ಮೇಚೆ ಒತ್ತ ಗಂಡತನಾಗೆ ಮಾಡಬಾರದು ಕುಂಟಲ ತಾನ.
ಮೀಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದು ಇಂಥ ಕೆಲಸ.
ಮೇಚೆ ಒತ್ತ ಗಂಡತನಾಗೆ ಮಾಡಬಾರದು ಕುಂಟಲ ತಾನ.
ಕಲಿತು ಕುಂಟಲ ತಾನ.
ನರಳ ಏ ಬಾಳಲ್ಲ ಕಲತೋ ಕುಂಟಲ ತಾನ. ಏ ಬಾಳಲ್ಲ ಕಲತೋ ಕುಂಟಲ ತಾನ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ.
ಏ ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ.
ಕುಂಟಲ ತಾನ ಮಾಡೋದಕ್ಕಿಂತ ಕೂಲಿ ಮಾಡೋದು ಲೇಸ. ಕಲತೋ ಕುಂಟಲ
ಕಲಿತು ಕುಂಟಲ ತಾನ.
ಏ ಬಾಳಪ್ಪಲ್ಲ ಕಲತೋ ಕುಂಟಲ ತಾನ. ಏ ಬಾಳಲ್ಲ ಕಲತೋ ಕುಂಟಲ ತಾನ. ಅಜ್ಜ.
ಆಹಾ, ಏನ
ಹಾ
ನೋಡಪ್ಪ, ಮೀಸಿ ಹೊತ್ತ ಗಂಡಸಾಗಿ ಇಂಥ ಕೆಲಸ ಮಾಡೋದು ಕುಂಟಲ್ತನ ಚಲೋ ಅಲ್ಲ.
ತಂಗಿ, ಇದು ಕುಂಟಸ್ತನ ಅಲ್ವಾ, ಇದು
ಆ ಹಾ ಹಾ, ಮತ್ತೇನಂತಾರಪ್ಪ ಏನ
ಬಂಟಸ್ತನ ನೋಡ್ ತಂಗಿ, ಇದು ಬಂಟಸ್ತನ ಇದು.
ಅಣ್ಣ? ಬಂಟಸ್ತನ ಎಂತದ್ಕಂತಾರೋ ಇಂಥದಕ್ಕಲ್ಲಪ್ಪ ಏನ.
ತಡಿ ತಂಗಿ, ಬಂಟಸ್ತನ ಎಂತದಂತ ಕೇಳಿದಲ್ಲ ತಂಗಿ.
ಹಾ ಹಾ
ನೋಡು, ನಿನಗೆ ಇನ್ನೇನು ಗೊತ್ತತ್ತಿಲ್ಲ ಎಂಬಲ ಹೋಗಿಲ್ಲ ಎಂಬಲ್ ನೀನು.
ಹಾ
ಒಂದು ಊರಲ್ಲಿ ಹೆಣ್ಣು ಇರ್ತದ ತಂಗಿ, ಒಂದ್ ಊರಲ್ಲಿ ಗಂಡ ಇರ್ತತಿ.
ಹಾ, ಒಂದ್ ಊರಾಗ ಇರ್ತೈತಿ. ಹೌದು ಇರ್ತೈತಿ.
ಗಂಡ ಇದ್ರೆ 4 ಮಂದಿ ಗಂಡು ಮಕ್ಕಳು, 5 ಮಂದಿ ಹೆಣ್ಮಕ್ಳು ಕೂಡಿ ಹೆಂಡತಿ ಯಾಕೆ ಹೋಗ್ತಾರ ತಂಗಿ?
ಹಾ ಹಾ ತೆಗ್ಯಾಕ ಹೋಗಾರಪ್ಪ.
ಹಾಗೆ 4 ಮಂದಿ 5 ಮಕ್ಕಳಿಂದ 9 ಮಂದಿ ಕೂಡಿ ಹೋಗೋದು ಬೇಡ ಅಂತ ಹೇಳಿ ನಾನು ಜೀವನ ಕೇಸೇನ್ವಾ ನೀ ಏನು ಒಯ್ದು ಕುಂಟಲ್ ತಾನೆ ಅಂತ ಹೇಳ ಇದು ಬಂಟಸ್ತಾನ ನೋಡ್ ತಂಗಿ.
ಹಾ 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 ಹಾ. ಏ ಹೇ, ಬಾರಿ ಐತಿಪ್ಪ ನಿಂದ ಬಂಟಸನ.
ಹಾ ಮತ್ತೇನು
ಏನ 16 ಮೊಳ ಸೀರೆ ಊಟ ಹೆಂಗಸ ಮಾಡೋ ಕೆಲಸ, ನೀನು 9 ಮೊಳ ದೋತ್ರ ಊಟ ಗಂಡಸ ಮಾಡ್ತೀಯಲ್ಲಪ್ಪ ಇಂಥ ಕುಂಟಲ್ತನ.
ತಂಗಿ ಅನ್ಬೇಡ ಅನ್ಬೇಡ, ಸುಧಾಮ್ ಕಳ್ಸಿಲ್ವ ಬ್ಯಾಡ ಅನ್ಬೇಡ
ಏನ ಏನ ನೀನು ಜನ್ಮಕ್ಕ ನಾಚಿಕೆ ಬರ್ಬೇಕಪ್ಪ. ಏನ ಮಾಡಬೇಡಪ್ಪ ಇಂಥ ಕುಂಟಲ್ತನ ಮಾಡ್ ಅನ್ಬೇಡ, ಇನ್ನೊಂದ್ಸಲ ಮಾಡ್ತಿ.
ಬಾಯ್ ಅನ್ಬೇಡವ ಅನ್ಬೇಡವ. ಇಲ್ಲ ಇಲ್ಲ ಇಲ್ಲ, ಆ ಸುಧಾಮ್ ಕಳ್ಸಿದ್ರು ಆ ಬಾಣಿ ತಂಗಿ ಇಲ್ಲ ಬರ್ತಿರ್ತಿಲ್ಲ ತಂಗಿ, ಅನ್ನಕ್ ಹೋಗ್ಬೇಡ.
ಹೌದಾ? ಹಾ ಹಾ ಹಾ. ಏನ ನೋಡಪ್ಪ,
ಹಾ ಹಾ
ಈಗ ನಿಮ್ಮ ಆಚು ಮುತ್ಯಾರ 7-8 ತಲಿ ಬಿದ್ದು ಹೋಗ್ಯಾವ ಇಂಥ ಕುಂಟಲ್ತನ ಈ ಸರ್ವರ್ಕಿ ಮಾಡಾಕ.
ಇನ್ನ ಮಾಡವನಲ್ಲ ಬಿಡುದಿಲ್ಲ.
ಆ ಇನ್ನ ಮಾಡಾವನ. ಹಾ ಇನ್ನ ನೀ ಮಾಡಪ್ಪ, ಇನ್ನ 10 ತಲಿ ಬೀಳು ಮಠ ಮಾಡು. ಏನ ನನ್ನ ಗಂಡ ವ್ಯಾಪಾರಕ್ಕ ಹೋಗಿ ಮುತ್ತ ಹಚ್ಚಿದು 2 ಬೌಲಿ ತಂದನ್ರಿ.
ಹಾ ಹಾ ಹಾ
ಏನ ಅವನ ನಿನ್ ಕಿವಿಯಾಗ ಇಡಿಸ್ಬೇಕಂತ ನಂದು ಮನಸ್ಸು ಭಾಳ ಆಗೈತಿ.
ಹಾ
ಏನ ಒಂದ್ ಸ್ವಲ್ಪ ಕಿವಿ ಮುಂದ್ ಮಾಡ್ತೀರಿ?
ತಂಗಿ ನಿಂದ್ರಿ, ನಿನ್ನೇನ್ 30 ಬ್ಯಾಡವ ನನಗ.
ಯಾಕೆನ? ಹಾ
ನನ್ನ ಜೀವನ ಸಂಗಣಗೆ ಹೋಗಿ ಹೇಳಂದ್ರ ಇಂಥ ಹತ್ತು ಮಾಡಿಸ್ಕೊಡ್ತಾನ ತಂಗಿ.
ಹಾ ಹಾ ಹ್ಮ್.
ನಿನ್ ಗಾಡ ತಂದದ ಮುತ್ತು ನನಗೆ ಅದಕ್ಕೆ ಬೇಕೋ ಬ್ಯಾಡವ ನಿನ್ ತಂಗಿ.
ಏನ ಹಂಗೆಲ್ಲ ಅನ್ನಕ್ ಹೋಗ್ಬೇಡ.
ಹಾ ಹಾ
ಯಾಕ ತಂಗಿ ಮನೆಗೆ ಬಂದಿ ಅಂದ್ಮೇಲೆ ಅಣ್ಣನ ಬೇಡ, ನಾನು ಬಾಳ ಪ್ರೀತಿಪ್ಪ ಏನ, ಅದ್ ಬಾಳ ಪ್ರೀತಿ ಅಣ್ಣ.
ಓಹೋ ಭಾಳ ಪ್ರೀತಿ. ಓಹೋ
ಅದಕ್ಕೆ ನಿನ್ ಕಿವಿಯಾಗ ಇಡಿಸ್ಬೇಕಂತ ನನ್ನ ಮನಸ್ಸು ಯಾಕೋ ಹರಿದಾಡ್ತಾ ಇದ್ಯಾನ.
ಹಾ
ಏನ ಒಂದ್ ಸ್ವಲ್ಪ ಕಿವಿ ಮುಂದ್ ಮಾಡಪ್ಪ.
ಕಿವಿ ಗಡ್ಡೆ ಇಲ್ಲ ಅಲ್ಲ, ಎಲ್ಲ ಕಿತ್ತೊಂದು ಕಿತ್ತೊಂದು ಆಮೆ ಐತಿ
ಇಲ್ಲ ಇಲ್ಲ, ನಾ ಸ್ವಲ್ಪ ನುಸಲ್ದಂಗ ಇಡಿಸ್ತೇನೆ ನಿನಗ.
ತಂಗಿ.
ಹಾ
ಅದೇನ್ ಕಿವಿ ಗಾಡಿ ಗೀಟಿಗೆ ಬೇಡ.
ಹಾ
ನಮ್ಮ ಊರ ಪತ್ತವ್ರ ಮನುಷ್ಯ ಭಾಳ ಚಲೋ ಅದಾನ ತಂಗಿ.
ಹಾ ಹಾ ಚಲೋ ಅದಾನ.
ಅವನ ಕೈಯಾಗ ಹೋದ್ ಕೊಡ್ನ ಚಂದಾಗಿ ಕಿವ್ಯಾಗ ಅಗದಿ ಪದ್ಧ ಸರಿ ಇಡ್ತಾನ ತಂಗಿ.
ಏನ ಅಲ್ಲಿ ಪತ್ತಾರ ಮನ್ಯಾಗ ಹೋಗಿ ನೀ ಚುಚ್ಚಿಸ್ಕುವಂತ ಚೀಜ್ ಅಲ್ಲ ನಾವು.
ಹಾ
ನಾನು ಮನಸಾರಿ ನಿನ್ನ ತಂಗಿ ನಿನ್ನ ಕಿವ್ಯಾಗ ಇಡಿಸ್ಬೇಕಂತ ಮಾಡ್ಯಾಳ. ಏನ ನಿನ್ನ ಕಿವಿ ಮುಂದ್ ಮಾಡುವಂತನಾಗ.
ತಂಗಿ ಅಷ್ಟು ಪ್ರೇಮದಿಂದ ಆಗೈತ ನೀನ್ ಇಡಿಸ್ಬೇಕಂತ ಹೇಳಿ ಇಡಿಸ್ತೀಯ ತಂಗಿ?
ಹೌದ್ಲ ಏನ? ಹಾ ಇಡಿಸಲ್ಲ ಏನ?
ಇಡ್ಸಕ್ಕೆ ಬಿಡಪ್ಪ. ಆ ತಂಗಿ ಇಡ್ಸೇ ಬಿಡುವ, ಹಚ್ಕೊಡ್ಬ. ಆ ಕಿವಿ ಹೋಗೈತ್ ನಮ್ದು ಎಲ್ಲ ಕಿತ್ ಕಿತ್ತ ಆಯ್ ಮಂದಿ. ಹಾ ಹೇಳು.
ಏನ ನೋಡಪ್ಪ, ಈಗ ಕಿವ್ಯಾಗ ಬೌಲಿ ಇಡ್ಸಿದ ಕೂಡಲೇ ಅಂದ್ರೆ ಎಷ್ಟ್ ಚಂದ ಕಾಣಕತಿ, ಬಾಳ ಚಂದ ಕಾಣಕತಿ.
ಹಾ ಹಾ ಭಾಳ ಚಂದ ಕಾಣಕತ್ತೈತಿ. ಕಿವಿನ ಹಿಂಡಿ ನಗರ ರಗತ್ ಬರೋಂಗ್ ಮಾಡಿದೀನಿ.
ಹಾ ಹಾ ಏನ ಈಗ ನಿನ್ನ ಇಲ್ಲಿ ಜೀವದ ಗೆಳೆಯ ನಿನ್ನ ಸಂಖ್ಯೆ ಕಳ್ಸ್ಯಾನಲ್ಲ, ಅವನಿಗೆ ನಾನು ಒಂದ್ ಸ್ವಲ್ಪ ಪಳಾರ್ ಕೊಡ್ತಾ ಇದ್ದೇನೆ.
ಹಾ ಹೌದು,
ಅಣ್ಣ ನೀವು ಹುಡುಗಿದ್ರೆ ಒಡ್ಡುತ್ತರಾಗಿರಿ.
ಇನ್ನೂ ಐತೆವ ಗುಮ್ಮುದು.
ಆ ಏನ ಮತ್ ನಿನಗ ಬೌಲಿ ಅದು ಅವಂಗೋಸ್ ಪಳಾರ್ ಕೊಡ್ತೇನ.
ಇದ್ರೈಟ ಇನ್ನಟ್ ಅವಾಜ್.
ಆತ ತಂಗಿ, ಫಳಾರ ಹೇಳ್ ತಂಗಿವ.
ಏನ ನಿನಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೇನೆ.
ತಂಗಿ ಫಳಾರ ಕೊಟ್ರೆ ಕೊಡೋಲ್ಯಾಕ ನಾನು ನನ್ನ ಜೀವನ ಗಿಡ ಕೂತ್ ತಿಂದ್ರ
ಹ್ಮ್. ಹಾ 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 ಆಗಿರ್ಬಾರ್ದವು.
ಸೈಲಾರ ಅಷ್ಟು ಕೊಡ್ಬೇಕು ಅಂದ್ರ ತೊಳೋಣ, ಇಲ್ಲ ನೋಡು.
ಹಾ ಹಾ ಆತೇನ ನಾನು ಅಷ್ಟು. ಹ್ಮ್ ಹ್ಮ್ ಏನ ನೀನು ನೀನು ಮತ್ತೆ ನಿನ್ನ ಗೆಳೆಯ ಮತ್ತೆ ಆಜು ಬಾಜು ಕುಂತ ಕರ್ಕೊಂಡ ನೀ ತಿಂದ್ರು ನೀನು ಚುನುಮರಿ ಸೌದಿರಬಾರ್ದು.
ಹಾ
ಅಷ್ಟು ಚುನುಮರಿನ ಕೊಡ್ತೇನೆ ನಾನು.
ಹೊಟ್ಟು ತಂಗಿ ತಂದಿ ಬಾ ತಂದಿವ. ಅದ್ರ ಬೆತ್ತಸದವ ಖಾರದಾಣಿ ಅದವ ಹಾಲು ತಂಗಿ ಬಾ ಕೊಡ್ಬೇಕು ತಂಗಿ.
ಬಾಳ್ತೇನೆ ಎಲ್ಲ ಅದಾವೇನ ಅದ್ರಾಗ ಎಲ್ಲ. ಹಾ
ತಂಗಿ ಬಾ ಕೊಡ್ಬೇಕು ತಂಗಿ, ಬಾ ಕೊಡ್ಬೇಕು.
ಯಪ್ಪ, ಏನ ಯಾಕ
ಏನು ಬರ್ಲಿ ನಮ್ಮವ್ವ ನಡಾನ ಮುರಿದು ಬಿಡ್ನಿ.
ಯಪ್ಪ,
ಎಂತ ನೀವು ಚುನ್ ಮರಿ ವಾಯ್ದು
ಏನ ಆಟೋದ್ ಪೇಟ ಐತೇನಪ್ಪ ನಾ ಬಡ್ದದ್ದು?
ಇನ್ನ ಹೆಂಗ ಬೆಟ್ಟ ಗೋಲ್ ತಗೊಂಡು ಇಕ್ಕರ್ಸಿದ್ರು ಭಾಳ ಚಲೋ ಇತ್ತು ನೋಡು.
ಅಲ್ಲಪ್ಪ, ಯಾಕಂದ್ರೆ ತಳಗ ಬಿದ್ದು.
ಹೋಲ್ ಬಿಡು ತಂಗಿ, ಏನು ಪಳಾರ ಇನ್ ಮ್ಯಾಲ ಬಿಟ್ಟು ಬಿಡು ತಂಗಿ, ನಾ ಹೋಗ್ಕನ್ವ.
ಹಾ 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 ಏನ ನಾನು ಈಗ ನಿನಗೆ 6 3 9 ಕೊಟ್ಟಿನಿಲ್ಲ.
ಹಾ 6 3 9 ಕೊಟ್ಟಿವ. ಹಾ ಓ
ಹಾ, ಅದ್ರಾಗ ಒರಿ ಅಷ್ಟ ನಿನಗೆಲ್ಲ. ಆ 9 ಎಲ್ಲ ಆ ನಿನ್ನ ಗೆಳೆಯ ಸಂಗನ ಅದನಲ್ಲ, ಅವಾಗ ನೀನು 18 ಮಾಡಿ ತೋರಿಸ್ಬೇಕು ನೋಡಪ್ಪ ಮತ್ತ.
ಹಾ ಹಾ ತಂಗಿ ನೋಡು ಹೇಳ್ತೀನಿ ಕೇಳ, ಸುಮ್ಮ ಏನೋ ಒಡೆದು ಹುಟ್ಟಿದ ತಂಗಿ ಅಂತ ಹೇಳಿ 6 3 9.5 ಅಂತ ಕೊಟ್ಟಿ ತಂಗಿ.
ಹಾ ಹಾ ಹೇಳ್ರಣ್ಣ. ಹಾ ಹಾ
ನೋಡು 6 3 9.5 ಅಕ್ಕ ಡಬಲ್ ಟಿಬಲ್ ಮಾಡಿ ಕೊಡ್ತಾನೆ ಆಕಿನ ಹೇತ್ ಸಾರ್ಸೋಂಗ ಮಾಡ್ತಾನೆ ತಂಗಿ.
ಹಾ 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 ಹಂಗ ಮಾಡ್ಬೇಕು ನೋಡೇನ.
ಹಾ
ಒಳ್ಳೆ ಅವ್ ನಿನ್ನ ಸುದ್ದಿ ತೆಗ್ದಿರಬಾರ್ದ, ಇಂಥ ಕೆಲಸ ನಿನಗ ಅವ್ ಹೇಳಿರಬಾರ್ದ, ಹಂಗ ಹೋಗಿ ಮಾಡ್ಬಿಡ್ಬೇಕು ನೋಡು.
ಹಾ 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 ತಂಗಿ ಹಂಗ ಮಾಡ್ತಾನವ.
ಹಾ ಏನ ಹೋಗಿ ಬರ್ತಿ ಅಣ್ಣ?
ಹೋಯ್ ಹೋಯ್ ಬರ್ತಾನ, ಹೋಯ್ ಬಾ.
ಟಾಟಾ.
ಏ ಠಾಟ ಬೇಡವಾ ಇದು, ಮತ್ತೆ ಮತ್ತೆ ಗದ್ದಲಕ್ಕೆ ಬತ್ತ ತಂಗಿ.
ಯಾಕ? ಹಾ ಹಾ ಹೋಗ್ಬಿಡ್ಲೇನ ಅಣ್ಣ?
ಇಲ್ಲಿ ಹೋಯ್ ಬಿಡಿ ವಾಣಿ, ಹೋಯ್ ಬಿಡಿ.
ಟಾಟಾ.
ಆ ಠಾಟ ಟಾಟ
ತರಾಮ ಸೋಬಾನ್ ಉಂಡಿದ್ರು ತರಾಮ್ ಸೋಬಾನ್.
ಬಾಯ್ ದುಬ್ಬ ಹೆಂಗದ ಬಾಯ್.
ಓಹೋ, ನನಗೆ ಗೆಳೆಯ ಬಾಳನ ಗಂಗನ ಕರ್ಕೊಂಡ್ ಬರ್ತಂತ ಹೋದ, ಇನ್ನೂ ಬರ್ಲಿಲ್ಲ. ಓಹೋ, ಬಂದಂತೆ ಕಾಣುತ್ತದೆ. ನಮಸ್ಕಾರ ಬಾ ಬಾಳನ, ನಮಸ್ಕಾರ.
ನಮಸ್ಕಾರ ಸಂಗಣ್ಣ, ನಮಸ್ಕಾರ.
ಅತ್ಯಾಕೋ ಬಾಳನ ಇತ್ತು ನಾ ಇಲ್ಲ ಅದನ್ನ.
ಅಯ್ಯ ಅತ್ಯಾಕಲ್ಲ ಒಬ್ಬ ಆ ಕಡೆ ಬಂದಂಗ ಈ ಕಡೆ ಬಂದಂಗ ಆತ್ ನನಗೆ.
ಏನಿದೆ ಹೇಳ ನನಗ.
ಹಾ ಹೇಳ, ಹಾ ಗೆಳೆಯ ಹೇಳ್ತೀನಿ ಕೇಳ,
ಹಾ ಹಾ ಬಾಳನ ಏನ್ ಹೇಳೋದು ಹೇಳುವಂತವನಾಗ.
ಕೇಳ.
ಹಾ.